ಹರೇ ಶ್ರೀನಿವಾಸ. ಮಂತ್ರಾಲಯ ಪ್ರಭುಗಳು ಶ್ರೀ ಗುರುರಾಯರ ಚರಿತ್ರೆ, ಅದರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಆಚಾರ್ಯರು ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
PRIYAVRATA RAO ಕೃಷ್ಣಗಿರಿ. ನನ್ನ ಹೆಸರು PRIYAVRATA RAO ಕೃಷ್ಣಗಿರಿ, ವರ್ತೂರಿನಲ್ಲಿ ಇರ್ತಕ್ಕದ್ದು.
ಜೋರಾಗಿ ಆಚಾರ್ಯ. ಹ್ಮ್ ವರ್ತೂರು.
ಹಾಂ,
ಹ್ಮ್ ಹ್ಮ್ ತಮಗೆ ನಾನು ರಾಯರ ಚರಿತ್ರೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ತಾ ಇದ್ದೀನಿ.
ನೀವು ಜೋರಾಗಿ ಜೋರಾಗಿ.
ಕೇಳಬ ಶುರು ಮಾಡ್ಬೋದಾ ಆಚಾರ್ಯ?
ಸರಿ, ಆಯ್ತು.
ಬ್ರಹ್ಮದೇವರು ಶಂಕುಕರ್ಣನ ಮೇಲೆ ಕೋಪಿಸಿದಂತೆ ನಟಿಸಿ ಆತನಿಗೆ ಶಾಪವನ್ನು ಕೊಡುವ ಉದ್ದೇಶವೇನಿತ್ತು? ಬ್ರಹ್ಮದೇವರು ಶಂಕುಕರ್ಣನ ಮೇಲೆ ಕೋಪಿಸಿದಂತೆ ನಟಿಸಿ ಆತನಿಗೆ ಶಾಪವನ್ನು ಕೊಡುವ ಕಾರಣವೇನಿತ್ತು?
ಪರಮಾತ್ಮನು ನರಹರಿ ರೂಪವನ್ನು ಧರಿಸಲಿಕ್ಕಾಗಿ
ಹ್ಮ್
ನಟಿಸಿದ್ದು. ಆಮೇಲೆ ಇನ್ನೊಂದು ಹಿರಣ್ಯಕಶಿಪನ ಅಂತ್ಯವಾಗಬೇಕಾಗಿ
ಬೇಕಾಗಿತ್ತು. ಇನ್ನೊಂದ್ಸಲ ಹೇಳ್ಬಿಡಿ ಆಚಾರ್ಯ.
ಬ್ರಹ್ಮದೇವರು ಶಾಪ ಕೊಡೋ ಉದ್ದೇಶ ಪರಮಾತ್ಮನು ನರಹರಿ ರೂಪವನ್ನು ಅವತಾರ ಮಾಡಲಿಕ್ಕಾಗಿ ಹೇಳಿದ್ದು.
ಹಾ ಹ್ಮ್
ಎರಡನೆಯದು ಹಿರಣ್ಯಕಶಿಪನ ಸಂಹಾರವಾಗಬೇಕಾಗಿತ್ತು. ಆದ ಕಾರಣ ಇವೆರಡರಲ್ಲಿ
ಸರಿಯಾದ ಉತ್ತರ. ಮುಖ್ಯ ಇಲ್ಲಿ ಭೂಮಿಯ ಮೇಲೆ ಪರಮಾತ್ಮನ ಶ್ರೀ ನರಹರಿ ರೂಪದಿಂದ ಅವತರಿಸಬೇಕಾಗಿತ್ತು ಕಾರಣ, ಮತ್ತು ಸರಿಯಾದ ವಾತಾವರಣ ನಿರ್ಮಾಣವಾಗಬೇಕಾಗಿತ್ತು, ಹಿರಣ್ಯಕಶಿಪನ ಅಂತ್ಯವಾಗಬೇಕಾಗಿತ್ತು. ಈ ಎರಡು ಮಹದ ಕಾರ್ಯಕ್ಕೋಸ್ಕರ ಏನಂದರೆ ಪರಮಾತ್ಮನ ಶಾಪ ಕೊಟ್ಟಂತೆ ಬ್ರಹ್ಮದೇವರು ಅಲ್ಲಿ ಮಾಡ್ತಾರೆ. ಶಂಕು ಕರ್ಣನಾಗಿ ತಾತನ ಸೇವಿಸಿ ಶ್ರೀಹರಿ ಸೇವೆಗೆ ಹೂಗಳ ಆರಿಸಿ, ಶಂಕು ಕರ್ಣನಾಗಿ ತಾತನ ಸೇವಿಸಿ ಶ್ರೀಹರಿ ಸೇವೆಗೆ ಹೂಗಳ ಆರಿಸಿ, ಬ್ರಹ್ಮನ ಅಪ್ಪಣೆ ಶಿರಸಾವಹಿಸಿ, ಬ್ರಹ್ಮನ ಅಪ್ಪಣೆ ಶಿರಸಾವಹಿಸಿ, ಕಯದು ತಾಯಿಗೆ ಮಗುವೆಂದೆನಿಸಿ. ಈ ರೀತಿ ಪ್ರಹ್ಲಾದರಾಯರು ಶಂಕುಕರ್ಣನಾಗಿದ್ದಾಗ ಸ್ವಲ್ಪ ನಿಧಾನವಾಗಿ ಹೂವು ತುಳಸಿಯನ್ನು ತಂದಿದ್ದಕ್ಕೆ ಸುಮ್ಮನೆ ಏನಂತಂದರೆ ಇಲ್ಲಿ ಅವತಾರ ಆಗಬೇಕಾಗಿತ್ತು, ಅದಕ್ಕೋಸ್ಕರ ಬ್ರಹ್ಮದೇವರು ಇಲ್ಲಿ ಜನಿಸು ಅಂತ ಹೇಳಿ ಶಾಪವನ್ನು ಕೊಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ಶ್ರೀ ವ್ಯಾಸರಾಯರ ಇಬ್ಬರು ಪ್ರಸಿದ್ಧ ಹರಿದಾಸರ ಹರಿದಾಸ ಶಿಷ್ಯರನ್ನು ಹೆಸರಿಸಿರಿ. ಶ್ರೀ ವ್ಯಾಸರಾಯರ ಇಬ್ಬರು ಪ್ರಸಿದ್ಧ ಹರಿದಾಸ ಶಿಷ್ಯರನ್ನು ಹೆಸರಿಸಿರಿ.
ಶ್ರೀ ಪುರಂದರದಾಸರು ಹಾಗೂ ಶ್ರೀ ಕನಕದಾಸರು ಇಬ್ಬರು, ಶ್ರೀ ಕನಕದಾಸರು ಇಬ್ಬರು.
ಶ್ರೀ ಪುರಂದರದಾಸರು ಮತ್ತು ಕನಕದಾಸರು. ಸರಿಯಾದ ಉತ್ತರ.
ಹ್ಞೂ ಹೇಳಿ ಇಬ್ಬರು.
ಇಬ್ಬರು ಶ್ರೀ ಪುರಂದರದಾಸರು ಮತ್ತು ಕನಕದಾಸರು ಇಬ್ಬರು ವ್ಯಾಸರಾಯರ ಪ್ರಸಿದ್ಧ ಶಿಷ್ಯರು.
ಹ್ಞೂ ಮತ್ತು ಕನಕದಾಸರು. ಹ್ಞೂ ಶಿಷ್ಯರು ಶಿಷ್ಯರು. ಹ್ಞೂ ವ್ಯಾಸರಾಯರ ವೈಭವ ಹೇಳ್ತಾರೆ ದಾಸರು. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ, ಜಯ ಜಯ ವರ ಕರ್ನಾಟಕ ಪತಿಗೆ, ಜಯ ಸಿಂಹಾಸನವೇರಿದಗೆ, ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ, ಕಾಕು ಮತಗಳನ್ನು ಅಳಿದವಗೆ, ಆ ಕಮಲಾಪತಿ ಭಕುತವರೇಣ್ಯಗೆ, ಶ್ರೀಕರ ಚಂದ್ರಿಕಾಚಾರ್ಯರಿಗೆ, ಆ ಕಮಲಾಪತಿ ಭಕುತವರೇಣ್ಯಗೆ, ಶ್ರೀಕರ ಚಂದ್ರಿಕಾಚಾರ್ಯರಿಗೆ, ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ. ಅಂಥ ಮಹಾನುಭಾವರಂಥ ಶಿಷ್ಯರು, ಇಬ್ಬರು ಶಿಷ್ಯರು, ಪ್ರಸಿದ್ಧರಾದ ಇಬ್ಬರು ಶಿಷ್ಯರನ್ನ ಪಡೆದಿದ್ರು ಅವರು. ಯಾರನ್ನ? ಪುರಂದರದಾಸರು ಮತ್ತು ಕನಕದಾಸರು. ಇನ್ನು ಮುಂದಿನ ಪ್ರಶ್ನೆ ತಮಗೆ, ಈಗ ತಾವು ಏನು ಮಾಡ್ತಾ ಇದ್ದೀರಾ? ಈ ಕಾಲಹರಣ ಹೇಗೆ ತಮ್ಮದು
ಕಾರಣ ಏನು ಅಂದರೆ ಅದೇ ಪಾರಾಯಣ ಆದಿಗಳು. ನಮ್ಮದು ಒಂದು ಭಜನೆ ಮಂಡಳಿ, ಹರಿವಾಯು ಭಜನಾ ಮಂಡಳಿ ಅಂತ ಇದೆ.
ಇದೆ? ಹಾಂ ಹಾಂ
ಅವರು ಪಾರಾಯಣ ಅಂತೇಳಿ ವಾಯುಸ್ತುತಿ ಪುನಶ್ಚರಣ, ವಿಷ್ಣು ಸಹಸ್ರನಾಮ ಅದು ಇದು ಎಲ್ಲ ಮಂದಿರದೊಳಗೆ ಆಗ್ತಿರ್ತವೆ.
ಹಾಂ ಹ್ಞೂ ಹ್ಞೂ
ಮನೆಯೊಳಗೂ ಕರಿತಿರ್ತಾರೆ, ಅಲ್ಲಿ ಹೋಗಿ ಅವನ್ನೆಲ್ಲ ನೆರವೇರಿಸ್ಕೊಡೋದು.
ಅದನ್ನೆಲ್ಲ ನೆರವೇರಿಸ್ಕೊಡ್ತೀರಾ? ಹ್ಞೂ
ಭಜನೆಗೆ ಕರೀತಾರೆ, ಅಲ್ಲಿ ಕೂಡ ಭಜನೆ ಮಾಡೋದು.
ಭಜನೆಯನ್ನು ಮಾಡೋದು. ಹ್ಞೂ
ಆ ಮಂಗಳವಾರ ಮಂಗಳವಾರ ರಾಯರ ಮಠದಲ್ಲಿ, ಫಿಫ್ತ್ ಬ್ಲಾಕ್ ರಾಯರ ಮಠದಲ್ಲಿ ಭಜನೆ ಎರಡು ತಾಸು ಭಜನೆ ಮಾಡಿ ಬರ್ತೀವಿ.
ನಿಮ್ಮದೇ ಇರುತ್ತೆ, ನಿಮ್ಮ ತಂಡದ್ದು ವಿಶೇಷ.
ನಮ್ಮದೇ ನಮ್ಮ ತಂಡದ್ದೇ ಇರ್ತದೆ.
ಹ್ಞೂ ಹ್ಞೂ
ಏಕಾದಶಿ ಆನ್ಲೈನ್ ಭಜನೆ ಮೂರು ತಾ ಮೂರು ತಾಸು ಮೂ ತ್ರೀ ಅವರ್ಸ್ ಏಕಾದಶಿ ದಿನ ಆನ್ಲೈನ್ ಭಜನೆ ಆಗ್ತದೆ.
ಹ್ಞೂ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮೂರವರು ಹಾಂ ಭಜನೆಯನ್ನು ಮಾಡ್ತಾರೆ.
ಹೀಗೆ ಕಾಲ ಅಂದರೆ ಅಭ್ಯಾಸ ಅಭ್ಯಾಸ ಅದು ಇದು ಮಾಡ್ಕೊತಾ ಇದ್ದೀವಿ.
ತುಂಬ ಸಂತೋಷ. ಸತ್ಕಾಲಕ್ಷೇಪ. ಹ್ಞೂ ಗ್ರಂಥಗಳನ್ನು ಓದ್ತಾ ಇರ್ತೀರಿ, ಮಾಡ್ತಾ ಇರ್ತೀರಿ.
ಆ ಗ್ರಂಥಗಳು
ಮತ್ತು ತಾವು ಏನೋ ಪರೀಕ್ಷೆಗಳನ್ನು ಯಾವ್ದಾದ್ರು ಬರ್ದೀರಾ?
ಹ್ಞೂ ಮಾಡಿ ಹೇಳಿ.
ಪರೀಕ್ಷೆ ಪರೀಕ್ಷೆಯ <laughs> ಇನ್ನು
ಆನ್ಲೈನಿದ್ದು ಎಲ್ಲರೂ ಹೇಳಿ.
ಹಾಂ
ಹರಿದಾ ಹರಿದಾಸ ಸಾಹಿತ್ಯಕ್ಕೆ
Haridasa Sahitya
ಹ್ಞೂ
ನಮ್ಗೆ ಇದೇನಂತಾರ, ತಳಹದಿನೇ ಹಾಕಿ ಕೊಟ್ಬಿಟ್ಟಾರೆ ಭಾರತೀಯ Haridasa Vidyalaya.
Sahitya Vidyalaya. ಹಾಂ
ಆದ ಕಾರಣ ಆ ತಳಹದಿ ಮೇಲೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ.
ಹಾಂ ತಾವು
ಆದ ಕಾರಣ
ಮಾಡಿನಂತ ಹೇಳಿ.
ಹಾಂ ಮಾಡಿದಿರಿ ಮಾಡಿದಿರಿ.
ಪರೀಕ್ಷೆ ಮಾಡೀವಿ.
ಹಾಂ
ಸಾಧನೆ ಅಂದರೆ ಡಾಕ್ಟ್ರೇಟ್ ಬಂದಿದ್ದು.
ಹಾಂ ಹ್ಞೂ
ಅದರಲ್ಲಿ ಮುಖ್ಯವಾಗಿ ಸಾಧು ವಂದಿತ ಬಾದರಾಯಣ ಎಂಬ ಥೀಸಿಸ್ಗೆ ಡಾಕ್ಟ್ರೇಟ್ ಬಂದಿದ್ದು.
ತಮ್ಮ ಹ್ಞೂ ಚಪ್ಪಾಳೆ.
ಕ್ರಮ ಕ್ರಮ ಹೇಳ್ರಿ.
ಇದೆಲ್ಲ ನಮ್ಮ ಗುರುಗಳ ಗುರುಪತ್ನಿಯರ ಆಶೀರ್ವಾದ ಅಂತ ನಾವು ಪ್ರಯತ್ನ ಇದ್ದರೂ ಅದಕ್ಕೆ ಅದಕ್ಕೆ ಬೆಲೆ ಕೊಟ್ಟು ನಮಗೆ ನಮ್ಮನ್ನು ಉದ್ಧಾರ ಮಾಡಿದ್ರಿ ಅಂಥೇಳಿ ನಾವು ಚಿರಋಣಿ
ತಮ್ಮ ಪ್ರಯತ್ನ ತಮ್ಮ ಪ್ರಯತ್ನ ಮತ್ತು ತಮ್ಮ ತಾವು ಅದರಲ್ಲಿ ತೊಡಗಿರೋದು ಕೂಡ ಇದಕ್ಕೆ ಕಾರಣ.
ಧಾರ್ಮಿಕ ಮಾರ್ಗದಲ್ಲಿ
ಆಗಿದ್ದೇವೆ.
ದೊಡ್ಡ ಮಾತು. ಈಗ ಏನಂದರೆ ತಮ್ಮ ಪ್ರಯತ್ನ ಒಂದು ಏನಂತಂದರೆ ಸಾಧನಾ ಮಾರ್ಗದಲ್ಲಿ ನೀವು ನಡೀತಾ ಇದ್ದೀರಿ, ಅದು ಅದರಿಂದ ತಾವು ಏನಂತಂದರೆ ಈ ಎಲ್ಲ ಒಂದು ಸಾಧನೆಯನ್ನು ಮಾಡಿದ್ದೀರ. ಇನ್ನು ಮೂರನೇ ಪ್ರಶ್ನೆಗೆ ಬರೋಣ ತಮಗೆ. ತಿಮ್ಮಣ್ಣ ಭಟ್ಟರು ಯಾರೊಂದಿಗೆ ವಿವಾಹವಾದರು? ತಿಮ್ಮಣ್ಣ ಭಟ್ಟರು ಯಾರೊಂದಿಗೆ ವಿವಾಹವಾದರು?
ತಿಮ್ಮಣ್ಣ ಭಟ್ಟರು ಗೋಪಿಕಾಂಬ ಅಂಬ ಸತಿಯರ ವಿವಾಹವಾದ.
ಸ್ತ್ರೀಯೊಡನೆ ಹಾ ವಿವಾಹವಾದರು. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ತಮಗೆ ಬರಲಾ? ತಂಜಾವೂರಿನ ದೊರೆ ಕೊಟ್ಟ ಅಮೂಲ್ಯವಾದ ಹಾರವನ್ನು ರಾಯರು ಯಾವುದಕ್ಕೆ ಅರ್ಪಣೆ ಮಾಡಿದರು? ತಂಜಾವೂರಿನ ದೊರೆ ಕೊಟ್ಟ ಅಮೂಲ್ಯವಾದ ಹಾರವನ್ನು ರಾಯರು ಯಾವುದಕ್ಕೆ ಅರ್ಪಣೆ ಮಾಡಿದರು?
ಅಗ್ನ್ಯಂತರ್ಗತ ಹರಣೀಪತಿ ಪರಶುರಾಮ ದೇವರಿಗೆ ಅರ್ಪಣೆಯನ್ನು ಮಾಡಿದರು.
ಅದೇ ಸರಿಯಾದ ಉತ್ತರ. ತಾವು ಜ್ಞಾನಿಗಳು. ಹೋಮದ ಕುಂಡದಲ್ಲಿ ಅದನ್ನು ಹಾಕಿಬಿಡ್ತಾರೆ, ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ. ಹೋಮದ ಕುಂಡದಲ್ಲಿ ಅದನ್ನು ಅಗ್ನಿಗೆ ಹಾಕಿಬಿಡ್ತಾರೆ. ಅಗ್ನಿ ಅಂತರ್ಗತ ಪರಶುರಾಮ ದೇವರಿಗೆ ಅರ್ಪಣೆ ಮಾಡಿದರು, ಅದು ಅವ್ರಿಗೆ ಗೊತ್ತು, ಪಾಮರಿಗೆ ಏನು ಗೊತ್ತು? ಅದಕ್ಕೆ ಮತ್ತೆ ಆಮೇಲೆ ತೆಗೆದುಕೊಡು ಅಂತ ಕೇಳಿದಾಗ ಹೆಂಗಿತ್ತು ಹಾಗೆ ಹಾರವನ್ನು ಮತ್ತೆ ತೆಗೆದು ತೋರಿಸ್ತಾರೆ ರಾಯರು.
ಕೇಳಂಗಿಲ್ಲ ಅವರೇ.
ಈ ಒಂದು ಪವಾಡಗಳನ್ನಾಗಲಿ ಇದನ್ನಾಗಲಿ,
ತೆಗೆದುಕೊಡಂತ ಕೇಳೋದಿಲ್ಲ. ಆ ರಾಜನಿಗೆ ಏನೋ ಬೇಜಾರಾತು, ಅದಕ್ಕೆ ಓ ಒತ್ತ
ಅದು ಹ್ಞೂ
ಹಾ ಅದೇ ಥರದ್ದೇ ಇನ್ನೊಂದು ಹಾರವನ್ನು ಮಾಡಿಸ್ಬೇಕು,
ಅಲ್ಲ, ಹೆಂಕಪ್ಪ ನನಗೆ ಮುಟ್ಟ್ಯದ ಅಂತ ತ ಹೇಳ್ದ.
ಅದೂ ಆಯಿತು. ಆಮೇಲೆ ಆ ರಾಜ
ಅದೇ ಥರದ ಹಾರ
ಅದು ಹಾರ ಹಾಕ್ಕೊಂಡಿದ್ದು ತೋರಿಸಿದ ಆತ ಆ ಮಾರ್ವಾಡಿಗ.
ರಾಜ ಕೇಳಲಿಕ್ಕೆ ಮುಜುಗರ ಆಗತ್ತಲ್ವಾ, ಅದಕ್ಕೆ ಏನು ಕೇಳ್ತಾನೆ ಅಂತಂದರೆ,
ಹಾಂ,
ತೆಗೆದು ಬಿಡ್ತಾನೆ.
ಅದೇ ಥರದ ಹಾರವನ್ನು ನಾನು ಇನ್ನೊಂದು ಆರ್ಡರ್ ಮಾಡಬೇಕಾಗಿದೆ, ದಯವಿಟ್ಟು ತಾವು ಅದನ್ನು ತೋರಿಸ್ಬೇಕು ಅಂತಂದಾಗ ಹಾಗೇ ಕೈயை ಹಾಕಿ ತೆಗೆದ್ರೆ ಅದೇ ಹಾರ ಬರ್ತದೆ.
ಹಾರ ಮಾಡಿ ಅಗ್ನಿಯಲ್ಲಿ ಕೈ ಹಾಕಿ
ಅಂಥ ಮಹಾನುಭಾವರು ಗುರು ಗುರುಗಳು ಅಂಥ ಒಂದು ಕಾ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯದಿಂದ ಅನಂತ ಅನಂತ ಧನ್ಯವಾದಗಳು.
ಶ್ರೀನಿವಾಸ.
ಭೂಯತಿ ವರದೇಂದ್ರ ಶ್ರೀ ಗುರುರಾಯ ರಾಘವೇಂದ್ರ, ಶ್ರೀ ಗುರುರಾಯ ರಾಘವೇಂದ್ರ, ಕಾಯೋ ಎನ್ನ ಶುಭ ಕಾಯೋ ಭಜಿಸುವೆನು ಕಾಯೋ ತವಕ ಚಂದ್ರ, ಕಾಯೋ ತವಕ ಚಂದ್ರ. ಭೂಯತಿ ವರದೇಂದ್ರ ಶ್ರೀ ಗುರುರಾಯ ರಾಘವೇಂದ್ರ, ಶ್ರೀ ಗುರುರಾಯ ರಾಘವೇಂದ್ರ, ಕಾಯೋ ಎನ್ನ ಶುಭ ಕಾಯೋ ಭಜಿಸುವೆನು ಕಾಯೋ ತವಕ ಚಂದ್ರ, ಕಾಯೋ ತವಕ ಚಂದ್ರ.